ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ದಿನದ ಕಥೆಯನ್ನು ಶುರು ಮಾಡೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 5. ಸೌಗಂಧಿಕಾ ದೇವಿಯವರ ಸಾವಿನ ಕುರಿತು ಆಕೆಯ ಮಗ ಅದ್ವೈತ್ ದೇಶಪಾಂಡೆಯ ಬಳಿ ಕೆಲವು ಪ್ರಶ್ನೆಗಳನ್ನು ಕೇಳಲು ಮುಂದಾಗಿದ್ದನು ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ. ಸಾಮ್ರಾಟ್ ಚಕ್ರವರ್ತಿ ತನ್ನ ವಿಚಾರಣೆಯನ್ನು ಮುಂದುವರಿಸುತ್ತಾ, ಮಿಸ್ಟರ್ ಅದ್ವೈತ್, ಈ ಮೊದಲು ನಿಮ್ಮ ತಾಯಿಯವರಿಗೇನಾದರೂ ಹಾರ್ಟ್ ಪ್ರಾಬ್ಲಮ್ ಇತ್ತಾ? ಅಂದರೆ ಮೈಲ್ಡ್ ಅಟ್ಯಾಕ್ ಏನಾದರೂ ಆಗಿತ್ತಾ ಅಂತ ಕೇಳಿದಾಗ, ಇಲ್ಲ ಇನ್ಸ್ಪೆಕ್ಟರ್, ನನ್ನ ತಾಯಿಗೆ ಯಾವ ಹಾರ್ಟ್ ಪ್ರಾಬ್ಲಮ್ ಕೂಡ ಇರಲಿಲ್ಲ, ಹಾರ್ಟ್ ಅಟ್ಯಾಕ್ ಕೂಡ ಆಗಿರಲಿಲ್ಲ. ಅಷ್ಟೇ ಅಲ್ಲ, ಅಮ್ಮನಿಗೆ ಶುಗರ್, BP ಅಂತ ಯಾವ ಕಾಯಿಲೆನೂ ಇರಲಿಲ್ಲ. ಅಮ್ಮ ಬಹಳ ಆರೋಗ್ಯವಾಗಿಯೇ ಇದ್ದರು ಅಂತ ನಿರ್ಭಾವುಕನಾಗಿ ನುಡಿದನು. ಓಕೆ, ನಿಮಗೂ ನಿಮ್ಮ ತಾಯಿಯವರ ಸಾವು ಹಾರ್ಟ್ ಅಟ್ಯಾಕ್ನಿಂದಲೇ ಆಗಿದೆ ಅಂತ ಅನಿಸುತ್ತಾ ಅಂತ ಕೇಳಿದಾಗ ಆತ ಇನ್ನೇನು ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ, ಇದೇನು ಇನ್ಸ್ಪೆಕ್ಟರ್, ಅತ್ತೆ ಬಾಡಿ ನೋಡಿದರೆ ಗೊತ್ತಾಗ್ತಿಲ್ವಾ, ಅವರಿಗೆ ಖಂಡಿತ ಹೃದಯಾಘಾತನೇ ಆಗಿರಬೇಕು. ನಾವು ಆಲ್ರೆಡಿ ತುಂಬ ದುಃಖದಲ್ಲಿದ್ದೀವಿ. ನೀವು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿ ನಮ್ಮ ಮನಸ್ಸಿಗೆ ಮತ್ತಷ್ಟು ಬೇಜಾರು ಮಾಡಬೇಡಿ ಪ್ಲೀಸ್ ಅಂದ ಭಾರ್ಗವಿ ತನ್ನ ಮುಖ ಮುಚ್ಕೊಂಡು ಜೋರಾಗಿ ಅಳೋದಕ್ಕೆ ತೊಡಗಿದ್ಲು. ಆಕೆಯನ್ನು ಸಮಾಧಾನಪಡಿಸಿದ ಸಾಮ್ರಾಟ್ ಚಕ್ರವರ್ತಿ, ಮೇಡಮ್, ನಾನು ನಿಮ್ಮ ಮನಸ್ಸಿಗೆ ನೋವಾಗಲಿ ಅಂತ ಈ ರೀತಿ ಪ್ರಶ್ನೆ ಕೇಳ್ತಿಲ್ಲ. ನಾನು ನನ್ನ ಡ್ಯೂಟಿ ಮಾಡ್ತಿದ್ದೀನಿ ಅಷ್ಟೇ. ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ಸೌಗಂಧಿಕ ದೇವಿಯವರದ್ದು ಸಹಜ ಸಾವು ಅಂತ ಅನಿಸ್ತಾ ಇಲ್ಲ. ನನಗ್ಯಾಕೋ ಇದು ಪ್ರೀ ಪ್ಲಾನ್ಡ್ ಮರ್ಡರ್ ಇರ್ಬೋದೇನೋ ಅಂತ ಅನಿಸ್ತಿದೆ ಅಂತ ಹೇಳ್ದ. ಆತನ ಮಾತನ್ನ ಕೇಳಿದ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರು ಕೂಡ ಒಮ್ಮೆಲೆ ಸ್ತಬ್ಧರಾದರು. ನಂತರ ನಿಧಾನವಾಗಿ ತನ್ನ ಮಾತನ್ನ ಆರಂಭಿಸಿದ ಅದ್ವೈತ್ ದೇಶಪಾಂಡೆ, ಇದೇನು ಇನ್ಸ್ಪೆಕ್ಟರ್ ನೀವು ಹೇಳ್ತಿರೋದು? ಅಮ್ಮನ ಕೊಲೆ ಆಗಿದ್ಯಾ? ಅವರು ಯಾರ ಮೇಲೂ ದ್ವೇಷ ಇಟ್ಕೊಂಡವರಲ್ಲ. ಅಷ್ಟೇ ಅಲ್ಲ, ನನಗೆ ತಿಳಿದ ಹಾಗೆ ಅವರನ್ನು ದ್ವೇಷಿಸುವವರು ಯಾರೂ ಇಲ್ಲ. ಹೀಗಿರುವಾಗ ಯಾರೋ ಇವರನ್ನು ಕೊಲೆ ಮಾಡೋದಕ್ಕೆ ಹೇಗೆ ಸಾಧ್ಯ ಇನ್ಸ್ಪೆಕ್ಟರ್ ಅಂತ ಗೊಂದಲದಲ್ಲಿ ಕೇಳ್ದ. ನೋಡಿ ಮಿಸ್ಟರ್ ಅದ್ವೈತ್, ನಾನು ಇದು ಕೊಲೆ ಅಂತ ಖಡಾಖಂಡಿತವಾಗಿ ಹೇಳ್ತಿಲ್ಲ. ಕೊಲೆ ಮಾಡಿರ್ಬೋದೇನೋ ಅಂತ ನನಗೆ ಅನುಮಾನ ಇದೆ ಅಂತ ಹೇಳ್ತಿದ್ದೀನಿ ಅಷ್ಟೆ. ಯಾವುದಕ್ಕೂ ಮೊದಲು ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲಷ್ಟೇ ನಾವು ಏನಾದರೂ ಹೇಳೋದಕ್ಕೆ ಸಾಧ್ಯ ಅಂತ ಹೇಳ್ದ. ಪೋಸ್ಟ್ ಮಾರ್ಟಮ್ ಎಂದುದನ್ನು ಕೇಳಿದ ಭಾರ್ಗವಿ ಒಡನೆ, ನೋಡಿ ಇನ್ಸ್ಪೆಕ್ಟರ್, ನಮ್ಮ ಅತ್ತೆ ಬದುಕಿದ್ದಾಗ ಯಾರೊಬ್ಬರಿಗೂ ನೋವು ಕೊಟ್ಟವರಲ್ಲ. ಹಿಂಸೆನ ಅವರು ಬಹಳ ವಿರೋಧಿಸ್ತಿದ್ರು. ಅಂಥವರ ದೇಹವನ್ನು ನೋಯಿಸೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅಲ್ಲದೆ ಅವರ ದೇಹವನ್ನು ಭಿನ್ನಗೊಳಿಸೋದು ಕೂಡ ನನಗೆ ಸರಿ ಅನ್ನಿಸ್ತಿಲ್ಲ. ದಯವಿಟ್ಟು ಈ ಪೋಸ್ಟ್ ಮಾರ್ಟಮ್ ಎಲ್ಲ ಏನು ಬೇಡ. ನಾವು ಇವತ್ತೇ ನಮ್ಮ ಅತ್ತೆಯವರ ಅಂತ್ಯಕ್ರಿಯೆಯನ್ನು ಮಾಡಿ ಮುಗಿಸ್ತೀವಿ ಅಂತ ಅಂದವಳು, ರೀ ನಾನು ಹೇಳಿದ್ದು ಸರಿ ತಾನೆ ಅಂತ ತನ್ನ ಗಂಡನ ಮುಖವನ್ನೊಮ್ಮೆ ನೋಡಿದ್ಲು. ಭಾರ್ಗವಿ ಮಾತಿಗೆ ಅದ್ವೈತ್ ಪ್ರತಿಕ್ರಿಯಿಸಬೇಕು ಅನ್ನೋ ಅಷ್ಟರಲ್ಲಿ ಸಾಮ್ರಾಟ್ ಮಾತನಾಡಿ, ನೋಡಿ ಮೇಡಮ್, ನಿಮ್ಮ ಫೀಲಿಂಗ್ಸ್ ನಮಗೂ ಅರ್ಥ ಆಗುತ್ತೆ. ಆದರೆ ನಾನು ನನ್ನ ಡ್ಯೂಟಿ ಮಾಡಲೇಬೇಕು. ಅಷ್ಟಕ್ಕೂ ನಿಮ್ಮ ಅತ್ತೆಯವರ ಸಾವಿಗೆ ಕಾರಣ ಏನು ಅನ್ನೋದು ಇಲ್ಲಿ ಯಾರಿಗೂ ಖಚಿತವಾಗಿ ತಿಳಿದಿಲ್ಲ.
ಇಂಥ ಒಬ್ಬ ದೊಡ್ಡ ಮಹಿಳಾ ಉದ್ಯಮಿ ಹೀಗೆ ಹಠಾತ್ತನೆ ಮರಣ ಹೊಂದಿದ್ದಾರೆ ಅಂದರೆ ಎಂಥವರಿಗಾದರೂ ಒಂದು ಕ್ಷಣ ಅನುಮಾನ ಬಂದೇ ಬರುತ್ತೆ. ಸೊ ನಾವು ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಒಪ್ಪಿಸಲೇಬೇಕು. ನೀವು ಕೂಡ ಎಜುಕೇಟೆಡ್, ನನ್ನ ಮಾತು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ ಅಂದವನು ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನ ಕಡೆ ತಿರುಗಿ, ರೀ ಮಾದೇವಯ್ಯ, ಆಲ್ರೆಡಿ ತುಂಬ ಲೇಟಾಗಿದೆ, ಕೂಡಲೇ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ, ಆದಷ್ಟು ಬೇಗ ರಿಪೋರ್ಟ್ ರೆಡಿ ಮಾಡೋದಕ್ಕೆ ಹೇಳಿ, ಹಾಗೆ ಆ ಫೋಟೋಗ್ರಾಫರ್ನಿಂದ ಶವದ ಫೋಟೋಸ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ದ. ನಂತರ ಅದ್ವೈತ್ ಬಳಿ ಬಂದವನು, ನೋಡಿ, ಪೋಸ್ಟ್ ಮಾರ್ಟಮ್ ಆದಮೇಲೆ ಬಾಡಿನ ರಿಟರ್ನ್ ಮಾಡ್ತೀವಿ, ಆಗ ನಿಮ್ಮ ಕಾರ್ಯಗಳನ್ನೆಲ್ಲ ನೀವು ಮಾಡ್ಕೊಳ್ಬೋದು. ಅಂದಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಬಾಡಿ ಪೋಸ್ಟ್ ಮಾರ್ಟಮ್ ಆಗೋವರೆಗೂ ಯಾರೊಬ್ಬರು ಕೂಡ ಈ ಕೋಣೆಯನ್ನು ಪ್ರವೇಶಿಸುವಂತಿಲ್ಲ. ಇದು ನನ್ನ ಸ್ಟ್ರಿಕ್ಟ್ ಆರ್ಡರ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಈ ವಿಷಯದಲ್ಲಿ ನೀವೆಲ್ಲ ನನಗೆ ಕೋಆಪ್ರೇಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ಅಂದಾಗ, ಓಕೆ ಇನ್ಸ್ಪೆಕ್ಟರ್, ಖಂಡಿತ ಅಂತ ಹೇಳ್ದ ಅದ್ವೈತ್ ದೇಶಪಾಂಡೆ. ಓಕೆ, ಹಾಗಾದರೆ ನಾವಿನ್ನ ಹೊರಡ್ತೀವಿ. ನಿಮ್ಮ ತಾಯಿಯವರ ಸಾವಿನ ದುಃಖವನ್ನು ಭರಿಸುವ ಶಕ್ತಿ ದೇವರು ನಿಮಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅಂದ ಸಾಮ್ರಾಟ್ ಚಕ್ರವರ್ತಿ, ರೀ ಮಾದೇವಯ್ಯ, ಜೀಪ್ ತೆಗೀರಿ, ಹೋಗೋಣ ಅಂತ ಬಂಗಲೆಯಿಂದ ಹೊರ ನಡೆದ. ವಿಸ್ಮಯ ಬಂಗಲೆಯಿಂದ ಹೊರಟ ಇನ್ಸ್ಪೆಕ್ಟರ್ ಸಾಮ್ರಾಟ್ ಚಕ್ರವರ್ತಿ ಸೀದಾ ಕಮಿಷನರ್ ಕಚೇರಿಗೆ ಬಂದ. ಕಮಿಷನರ್ ರಘುನಾಥ್ ಅವರಿಗೆ ಸೌಗಂಧಿಕಾ ದೇವಿಯ ಸಾವಿನ ಬಗ್ಗೆ ತನಗೆ ತಿಳಿದಿರುವಷ್ಟು ವಿಷಯವನ್ನು ಹೇಳಿ, ಸರ್, ಅವರದ್ದು ಮೇಲ್ನೋಟಕ್ಕೆ ಸಹಜ ಸಾವು ಅಂತಾನೆ ಅನಿಸುತ್ತೆ. ಆದರೆ ಸೌಗಂಧಿಕಾ ದೇವಿಯವರ ಶವದ ಭಂಗಿ ಹಾಗೂ ಎಸ್ಟೇಟ್ಗೆ ಸಂಬಂಧಿಸಿದ ಕೆಲವು ಜನರಿಂದ ಕೆಲವು ವಿಷಯಗಳನ್ನು ಕೇಳಿದ ಮೇಲೆ ಯಾರೋ ಅವರನ್ನು ಉದ್ದೇಶಪೂರ್ವಕವಾಗಿಯೇ ಕೊಲೆ ಮಾಡಿರ್ಬೋದು ಅಂತ ಅನಿಸ್ತಿದೆ ಅಂತ ತನ್ನ ಮನದಲ್ಲಿ ಮೂಡಿದ ಅನುಮಾನವನ್ನು ವ್ಯಕ್ತಪಡಿಸಿದ್ದ. ನನ್ಗೊತ್ತು ಮಿಸ್ಟರ್ ಸಾಮ್ರಾಟ್ ಚಕ್ರವರ್ತಿ, ನೀವು ಯಾವುದೇ ಸಾವಿನ ಕೇಸ್ ಆದರೂ ನಿಮ್ಮದೇ ಶೈಲಿಯಲ್ಲಿ ಯೋಚಿಸ್ತೀರಾ ಅಂತ. ಸೌಗಂಧಿಕಾ ದೇವಿಯವರ ಬಗ್ಗೆ ನಾನು ಕೂಡ ಸಾಕಷ್ಟು ಕೇಳಿದ್ದೀನಿ. ಕರ್ನಾಟಕದಲ್ಲಿ ಎಸ್ಟೇಟ್ ವ್ಯವಹಾರ ನಡೆಸುತ್ತಿರುವವರ ಪೈಕಿ ಸೌಗಂಧಿಕಾ ದೇವಿಯವರ ಹೆಸರು ಅಗ್ರಸ್ಥಾನದಲ್ಲಿದೆ. ಆಕೆ ಸಂಪಾದಿಸಿರೋ ಆಸ್ತಿಯ ಮೌಲ್ಯ ಕೋಟಿ ಬೆಲೆ ಬಾಳುವಂಥದ್ದು. ನೀವು ಹೇಳ್ದ ಹಾಗೆ ಅಂಥ ಒಬ್ಬ ಕೋಟ್ಯಾಧಿಪತಿ ಮಹಿಳೆ ಈ ರೀತಿ ಇದ್ದಕ್ಕಿದ್ದ ಹಾಗೆ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಅಂದರೆ ಯಾರಿಗಾದರೂ ಕೂಡ ಸಹಜವಾಗಿ ಅನುಮಾನ ಬಂದೇ ಬರುತ್ತೆ. ಹೇಗೂ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದೀರಲ್ಲ, ರಿಪೋರ್ಟ್ ಬಂದ ಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ. ನಿಮ್ಮ ಡ್ಯೂಟಿ ನೀವು ಮಾಡಿ, ಆಲ್ the best ಅಂದರು. ಸಾಮ್ರಾಟ್ ಚಕ್ರವರ್ತಿ ಕಮಿಷನರ್ ರಘುನಾಥ್ ಅವರಿಗೆ ಸೆಲ್ಯೂಟ್ ಮಾಡಿ ಅಲ್ಲಿಂದ ಹೊರಟ. 2 ದಿನಗಳ ನಂತರ ಟ್ರಿನ್ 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 ಅಂತ ಬಹಳ ಹೊತ್ತಿನಿಂದ ಒಂದೇ ಸಮನೆ ದೂರವಾಣಿ ಸದ್ದು ಮಾಡ್ತಾನೇ ಇತ್ತು. ಮನೆಯಲ್ಲಿ ಯಾರೊಬ್ಬರು ಫೋನ್ ರಿಸೀವ್ ಮಾಡದೇ ಇರೋದನ್ನ ಗಮನಿಸಿದ ಬಚ್ಚಲು ಮನೆಯಲ್ಲಿ ಸ್ನಾನ ಮಾಡ್ತಿದ್ದ ಸಾಮ್ರಾಟ್ ಚಕ್ರವರ್ತಿ ಅಲ್ಲಿಂದಲೇ ತನ್ನ ಹೆಂಡತಿ ಹಾಗೂ ತಾಯಿಯನ್ನ ಕೂಗುತ್ತಾ, ಸ್ಫೂರ್ತಿ, ಅಮ್ಮ, ಯಾರಾದರೂ ಒಬ್ಬರು ಫೋನ್ ರಿಸೀವ್ ಮಾಡಬಾರ್ದಾ? ಆಗ್ಲಿಂದ ಫೋನ್ ರಿಂಗ್ ಆಗ್ತಾನೇ ಇದೆ ಅಂತ ಮಾತು ಮುಗಿಸುವಷ್ಟರಲ್ಲಿ ಸ್ಫೂರ್ತಿ ಫೋನ್ ರಿಸೀವ್ ಮಾಡಿದ್ಲು. ಫೋನಿನಲ್ಲಿ ಮಾತನಾಡಿದ ಬಳಿಕ ತಮ್ಮ ಕೋಣೆಗೆ ಬಂದ ಸ್ಫೂರ್ತಿ ಆಗಿನ್ನೂ ಸ್ನಾನ ಮಾಡಿ ಬಚ್ಚಲು ಮನೆಯಿಂದ ಹೊರಗೆ ಬಂದ ತನ್ನ ಗಂಡನ ಬಳಿ ಏನನ್ನೋ ಹೇಳಬೇಕು ಅನ್ನೋಷ್ಟರಲ್ಲಿ, ಹೇ ಸ್ಫೂರ್ತಿ, ಹಾಲ್ನಲ್ಲಿರೋ ಫೋನ್ ಆಗ್ಲಿಂದ ಬಡ್ಕೊಳ್ತಾನೇ ಇದೆ, ಯಾರಾದರೂ ರಿಸೀವ್ ಮಾಡಿ ಅಂತ ನಾನು ಬಚ್ಚಲು ಮನೆಯಿಂದ ಕೂಗಿ ಹೇಳಬೇಕಾ? ನೀನಾಗ್ಲಿ ಅಮ್ಮ ಆಗಲಿ ಒಬ್ಬರಾದರೂ ರಿಸೀವ್ ಮಾಡಬಾರ್ದಾ ಅಂತ ಹೆಂಡತಿ ಮೇಲೆ ರೇಗಿದ ಸಾಮ್ರಾಟ್ ಚಕ್ರವರ್ತಿ. ತನ್ನ ಗಂಡನ ಮಾತಿನಿಂದ ಕೋಪಗೊಂಡ ಸ್ಫೂರ್ತಿ, ರೀ ಏನ್ರಿ ನಿಮ್ಮ ಮಾತಿನ ಅರ್ಥ? ಈ ಮನೆಯಲ್ಲಿ ನೀವೊಬ್ಬರೇ ಕೆಲಸ ಮಾಡೋದು, ನಾನು ಮತ್ತೆ ನಿಮ್ಮಮ್ಮ ಕೂತು ತಿನ್ನೋದು ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ. ಅಷ್ಟಕ್ಕೂ ನಿಮ್ಮದೇ ತಪ್ಪಿಟ್ಕೊಂಡು ಸುಮ್ಮನೆ ನನ್ನ ಮೇಲೆ ರೇಗ್ತೀರಲ್ಲ. ನೀವು ಅಂದ್ಕೊಂಡಿರೋ ಹಾಗೆ ಅತ್ತೆ ಆಗಲಿ ಅಥವಾ ನಾನಾಗಲಿ ಸುಮ್ಮನೆ ಏನು ಕೂತಿರ್ಲಿಲ್ಲ. ನಾನು ನಿಮ್ಮ ಮಗನ್ನ ಸ್ಕೂಲಿಗೆ ರೆಡಿ ಮಾಡ್ತಿದ್ದೆ, ಅತ್ತೆ ಪೂಜೆ ಮಾಡ್ತಿದ್ದಾರೆ, ಅದಕ್ಕೆ ಫೋನ್ ರಿಸೀವ್ ಮಾಡೋದು ಸ್ವಲ್ಪ ತಡ ಆಯಿತು ಅಷ್ಟೆ. ಅಷ್ಟಕ್ಕೆ ಇಷ್ಟೆಲ್ಲ ಹೇಳೋ ಅವಶ್ಯಕತೆ ಇತ್ತಾ ಅಂತ ಹೇಳಿದ್ಲು. ಸರಿ ನಮ್ಮ ತಾಯಿ, ತಪ್ಪಾಯ್ತು, ನನ್ನನ್ನು ಕ್ಷಮಿಸ್ಬಿಡು. ನಾನೇನೋ ಹೇಳಿದರೆ ನೀನು ಇನ್ನೇನೋ ಅರ್ಥ ಮಾಡ್ಕೊಳ್ತೀಯಲ್ಲ. ಅತ್ತೆ ಸೊಸೆ ವಿಷಯಕ್ಕೆ ಬಂದರೆ ಈ ರೀತಿ ಆಗುತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ಬಂದಿದ್ದು ನಂದೇ ತಪ್ಪು. ಈಗಲಾದರೂ ನನಗೆ ಸಹಸ್ರನಾಮ ಮಾಡೋದನ್ನು ನಿಲ್ಲಿಸಿ ಕಾಲ್ ಮಾಡಿದ ಯಾರು ಅಂತ ಹೇಳ್ತೀಯಾ ಅಂತ ನಯವಾಗಿ ಕೇಳ್ದ. ಸಾಮ್ರಾಟ್ ಚಕ್ರವರ್ತಿಯ ಮಾತಿಗೆ ಮೂತಿಯನ್ನೊಮ್ಮೆ ಸೊಟ್ಟಗೆ ಮಾಡಿದ ಸ್ಫೂರ್ತಿ, ನನಗೆ ಅಷ್ಟೆಲ್ಲ ಅಂತಿರಲ್ಲ, ಯಾರು ಫೋನ್ ಮಾಡಿದ್ದು ಅಂತ ತಿಳ್ಕೋಬೇಕು ಅಂತಿದ್ರೆ ಬೇಕಿದ್ರೆ ನಿಮ್ಮ ಅಮ್ಮನ ಹತ್ರನೇ ಹೋಗಿ ಕೇಳಿ. ಯಾಕಂದರೆ ಫೋನ್ ಬಂದಾಗ ಅವ್ರು ಕೂಡ ಅಲ್ಲೇ ದೇವರ ಮನೆಯಲ್ಲೇ ಇದ್ರು. ಯಾರು ಫೋನ್ ಮಾಡಿದ್ದು ಅಂತ ನಾನು ಇಲ್ಲಿಗೆ ಬರೋ ಮೊದಲು ಅವ್ರ ಹತ್ರನೂ ಹೇಳಿದ್ದೀನಿ ಅಂತ ಗಂಡನ ಮೇಲೆ ಹುಸಿ ಮುನಿಸು ತೋರಿದ್ಲು. ಹೇ ಸ್ಫೂರ್ತಿ, ಪ್ಲೀಸ್ ಕಣೆ, ಸುಮ್ಮನೆ ನನ್ನನ್ನು ಸತಾಯಿಸ್ಬೇಡ. ಆಲ್ರೆಡಿ ನನಗೆ ಡ್ಯೂಟಿಗೆ ಲೇಟ್ ಆಗ್ತಿದೆ, ನೀನು ಜಾಣ ಮರಿಯಲ್ವಾ, ಬೇಗ ಹೇಳಮ್ಮ ಅಂತ ಅಂಗಲಾಚುತ್ತಾ ಆಕೆ ಗಲ್ಲದ ಮೇಲೆ ತನ್ನ ಕೈ ಇರಿಸಿದ. ಮುಖ ಊದಿಸಿಕೊಂಡು ಸಾಮ್ರಾಟ್ನ ಕೈಯನ್ನು ಹಿಂದಕ್ಕೆ ಬಿಸಾಡಿದ ಸ್ಫೂರ್ತಿ ಏನೊಂದೂ ಮಾತನಾಡದೆ ಕೋಣೆಯಿಂದ ಹೊರಬರೋದಕ್ಕೆ ಒಂದು ಹೆಜ್ಜೆ ಮುಂದಿಟ್ಲು ಅಷ್ಟೆ. ಕಾಲಿಗೆ ತನ್ನ ಸೀರೆ ಅಂಚುತ್ತಾಗಿ ಮುಂದಕ್ಕೆ ಮುಗ್ಗರಿಸಿದ್ಲು. ಇನ್ನೇನೋ ಅವಳು ಬಿದ್ದೇ ಬಿಡ್ತಾಳೆ ಅನ್ನೋ ಅಷ್ಟರಲ್ಲಿ ಆಕೆಯ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ ಸಾಮ್ರಾಟ್ ಚಕ್ರವರ್ತಿ. ಮೆಲ್ಲಗೆ ನಡೆ ಮೆಲ್ಲಗೆ, ಈ ಕೋಪವೇಕೆ ಚಿನ್ನ, ಮಲ್ಲಿಗೆ ನನ್ನ ಮಲ್ಲಿಗೆ, ಈ ತಾಪವೇನು ಚೆನ್ನ ಎಂದು ಸುಮಧುರವಾಗಿ ಹಾಡುತ್ತಾ ತನ್ನಾಕೆಯ ಉಸಿಕೋಪವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಾ ಅವಳ ತುಟಿಗೊಂದು ಚುಂಬಿಸಿದ. ಆಗಷ್ಟೇ ತಲೆ ಸ್ನಾನ ಮಾಡಿ ಬಂದಿದ್ದ ಸಾಮ್ರಾಟ್ ಇನ್ನೂ ಸರಿಯಾಗಿ ತನ್ನ ತಲೆ ಕೂದಲನ್ನು ಒರೆಸಿಕೊಂಡಿರಲಿಲ್ಲ. ಆತನ ಕೂದಲಿನಿಂದ ನೀರಿನ ಹನಿಗಳು ಸ್ಫೂರ್ತಿಯ ಮುಖದ ಮೇಲೆ ಬಿದ್ದೊಡನೆ ಆಕೆಯ ಮೈಯೆಲ್ಲ ರೋಮಾಂಚನವಾದಂತಾಯಿತು. ಜೊತೆಗೆ ಆಕೆಯ ಕೋಪ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗಿತ್ತು. ಸಾಮ್ರಾಟ್ ಕಡೆಗೂ ತನ್ನ ಹೆಂಡತಿಯ ಕೋಪವನ್ನು ಕಡಿಮೆ ಮಾಡುವಲ್ಲಿ ಯಶಸ್ವಿಯಾಗಿದ್ದ. ಕೆಲ ಸಮಯ ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದ ಪ್ರಣಯ ಪಕ್ಷಿಗಳನ್ನು ಎಚ್ಚರಗೊಳಿಸಿದ್ದು ದೇವರ ಗುಡಿಯಲ್ಲಿ ರೇಣುಕಮ್ಮ ಬಡಿಯುತ್ತಿದ್ದ ಗಂಟೆ ಸದ್ದು. ಗಂಟೆಯ ಸದ್ದಿಗೆ ತಮ್ಮ ಪ್ರಣಯ ಲೋಕದಿಂದ ಹೊರ ಬಂದರೂ ಸಹ ಸಾಮ್ರಾಟ್ ಮಾತ್ರ ಇನ್ನೂ ಸ್ಫೂರ್ತಿನ ನುಂಗು ಹಾಗೆ ನೋಡ್ತಿದ್ದ. ಸಾಮ್ರಾಟ್ನ ನೋಟದಿಂದ ಮತ್ತೊಮ್ಮೆ ನಾಚಿ ನೀರಾದ ಸ್ಫೂರ್ತಿ ಅವನಿಂದ ಎರಡೆಜ್ಜೆ ಹಿಂದೆ ಸರಿದವಳು, 10 ವರ್ಷದಿಂದ ನಿಮ್ದು ಇದೇ ಆಗೋಯ್ತು. ವಿಷಯ ತಿಳ್ಕೊಳ್ದೆ ಸುಮ್ಮನೆ ನನಗೆ ಏನೇನೋ ಹೇಳೋದು, ಆಮೇಲೆ ಹೀಗೆ ಏನಾದರೂ ಮಾಡಿ ನನ್ನ ಬಾಯಿ ಮುಚ್ಸೋದು, ಇಲ್ಲ ಸಾರಿ ಕೇಳೋದು, ಇದೆಲ್ಲ ನನಗೆ ಅಭ್ಯಾಸ ಆಗೋಗಿದೆ ಅಂದವಳು ರೀ, ಹಾಗಂತ ಆಗಲೇ ಫೋನ್ ಮಾಡಿದ್ದು ಮತ್ಯಾರೂ ಅಲ್ಲ, ನಿಮ್ಮ ಸ್ಟೇಷನ್ನಿಂದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಅವರು ಫೋನ್ ಮಾಡಿದ್ರು. ಏನೋ ಅರ್ಜೆಂಟ್ ವಿಷಯ ಹೇಳಬೇಕಿತ್ತಂತೆ. 4-5 ಬಾರಿ ನಿಮ್ಮ ಸೆಲ್ ಫೋನ್ಗೆ ಕಾಲ್ ಮಾಡಿದ್ರಂತೆ, ನೀವು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿದ್ರು ಅಂತ ಹೇಳಿದ್ಲು. ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಸಾಮ್ರಾಟ್ನಿಗೆ ಕರೆ ಮಾಡಿ ಹೇಳಬೇಕೆಂದುಕೊಂಡಿದ್ದ ಮುಖ್ಯವಾದ ವಿಷಯ ಏನಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. Thank you.